Hi friends, Dharwad peda ಈ ಹೆಸರು ಕೇಳಿದ್ರೇ ಬಾಯಲ್ಲಿ ನೀರಿರುತ್ತೆ. ಈಗಲೇ ಒಂದು ಬಾಕ್ಸ್ ಧಾರವಾಡ ಪೇಡೆ ತಂದು ತಿಂದು ಬಿಡೋಣ ಎಂದು ಅನಿಸಿಯೇ ಅನಿಸುತ್ತೆ. ಅಷ್ಟು ರುಚಿ, ಅಷ್ಟು ಫೇಮಸ್ ಈ ಧಾರವಾಡ ಪೇಡ. ಯಾವುದೇ ರಾಜ್ಯ, ಯಾವುದೇ ದೇಶಕ್ಕೆ ಹೋಗಿ ಧಾರವಾಡ ಪೇಡ ಎಂದರೂ ಅಲ್ಲಿಯ ಜನರಿಗೆ ಅಪ್ಪಟ ಕನ್ನಡ ನಾಡಿನ ಪೇಡ ಹೆಸರು ಗೊತ್ತಿರುತ್ತೆ. ತಿಂದರೆ ಧಾರವಾಡ ಪೇಡ ತಿನ್ನಬೇಕು ಎಂಬ ಮಾತು ಸಹ ಚಾಲ್ತಿಯಲ್ಲುಂಟು. ಹಾಗಾದರೆ ಧಾರವಾಡ ಪೇಡೆ ಹುಟ್ಟಿದ್ದೇಗೆ? ನಮ್ಮ ಧಾರವಾಡ ಪೇಡೆಗೆ ಈಗ ಬರೋಬ್ಬರಿ ನೂರ ಎಪ್ಪತ್ತೈದು ವರ್ಷ. ಹೌದ್ರಿ ಕಣ್ರಿ, ಹದಿನೆಂಟನೇ ಶತಮಾನದಲ್ಲಿ ಸೃಷ್ಟಿಯಾದ ಸಂಕಟದ ವಾತಾವರಣದಲ್ಲಿ ಹುಟ್ಟಿದ ಸ್ವೀಟ್ ನಮ್ಮ ಧಾರವಾಡ ಪೇಡೆ. ಅದು ಹದಿನೆಂಟನೇ ಶತಮಾನ. ಪ್ಲೇಗ್ ಸಾಂಕ್ರಾಮಿಕ ಕಾಯಿಲೆ ಉತ್ತರ ಪ್ರದೇಶದಲ್ಲಿ ಬಿಟ್ಟು ಬಿಡದೆ ಕಾಡುತ್ತಿತ್ತು. ರಾಮ ಜನ್ಮಭೂಮಿಯ ಜನರು ಜೀವ ಉಳಿಸಿಕೊಳ್ಳಲು ಏನಪ್ಪಾ ಮಾಡೋದು ಎಂದು ಜೀವನದಾರಿ ಹುಡುಕುತ್ತಿದ್ದರು. ಇಂಥದ್ದೇ ಒಂದು ಕುಟುಂಬ ಉನ್ನಾವೋನಲ್ಲಿ ವಾಸವಿದ್ದ ರಾಮ್ ರತನ್ ಸಿಂಗ್ ಠಾಕೂರ್ ಅವರದ್ದು. ಪ್ಲೇಗ್ನಿಂದ ಪಾರಾಗಲು ದೂರದ ಉತ್ತರ ಪ್ರದೇಶದಿಂದ ನಮ್ಮ ಧಾರವಾಡಕ್ಕೆ ಬಂದು ಬಿಟ್ಟಿತು ಠಾಕೂರ್ ಕುಟುಂಬ. ಆದರೆ ಮುಂದೆ ಜೀವನ ನಡೆಸುವುದು ಹೇಗೆ ಎಂಬ ಪ್ರಶ್ನೆ ಕಾಡುತ್ತಲೇ ಇತ್ತು. ಏನಾದರೂ ಮಾಡಲೇಬೇಕು ಎಂದು ನಿರ್ಧರಿಸಿದ್ದೇ ತಡ, ಹಾಲು ಮತ್ತು ಸಕ್ಕರೆ ಬಳಸಿ ಸ್ವಂತ ಒಂದು ರೆಸಿಪಿ ಕಂಡು ಹಿಡಿದೇ ಬಿಟ್ಟರು ರಾಮ್ ರತನ್ ಸಿಂಗ್ ಠಾಕೂರ್. ಇದಕ್ಕೆ ಪೇಡ ಎಂದು ಹೆಸರಿಟ್ಟರು. ಮುಂದೆ ನಡೆದದ್ದು ಇತಿಹಾಸ. ದಿನೇ ದಿನೇ ಠಾಕೂರ್ ಕುಟುಂಬ ತಯಾರಿಸಿದ ಸಿಹಿ ತಿಂಡಿಗೆ ಬೇಡಿಕೆ ಹೆಚ್ಚಾಯಿತು. ಪ್ರತಿದಿನ ಏಳ್ನೂರರಿಂದ ಎಂಟುನೂರು ಕೆ ಜಿ ಪೇಡೆ ತಯಾರಿ ಮಾಡಬೇಕಾಯಿತು. ಮುಂದೆ ಇದೇ ಧಾರವಾಡ ಪೇಡೆ ಎಂಬ ಹೆಸರಲ್ಲಿ ಜಗತ್ತಿನ ಎಲ್ಲೆಡೆಯ ಜನರ ನಾಲಿಗೆಗೆ ರುಚಿ ನೀಡಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಧಾರವಾಡ ಪೇಡೆ ಹೇಗೆ ಪ್ಲೇಗ್ನಿಂದ ಹುಟ್ಟಿಕೊಂಡಿತು. ಠಾಕೂರ್ ಕುಟುಂಬ ಧಾರವಾಡಕ್ಕೆ ವಲಸೆ ಬಂದು ಈ ಇಂತಹ ಒಂದು ಸಿಹಿ ತಿಂಡಿಯನ್ನು ನಮ್ಮ ಧಾರವಾಡಕ್ಕೆ ಪರಿಚಯಿಸಿಕೊಟ್ಟು, ಅಷ್ಟೇ ಅಲ್ಲದೆ ಇಡೀ ದೇಶಾದ್ಯಂತ ಈ ಸಿಹಿ ಖಾದ್ಯನ ಪ್ರಸಿದ್ಧವಾಗುವಂತೆ ಮಾಡಿದ ನಮ್ಮ ಠಾಕೂರ್ ಕುಟುಂಬಕ್ಕೆ ಒಂದು ಧನ್ಯವಾದ ಹೇಳ ಹೇಳೋದಂದರೆ ನಮಗೂ ಖುಷಿ ತರುವಂಥ ವಿಷಯನೇ ಸರಿ. ಹಾಗೆ ಧಾರವಾಡ ಜಿಲ್ಲೆಗೆ ಇದು ಒಂದು ಹೆಮ್ಮೆಯ ವಿಷಯ ಅಂತಲೇ ಹೇಳಬಹುದು. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ. ಇಂತಹ ಇನ್ನೂ ಹೆಚ್ಚು ವಿಸ್ಮಯಕಾರಿ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thanks for watching.